ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ, ಪಂಕಜನಾಭ ಪರಮ ಪವಿತ್ರ ಶಂಕರ ಮಿತ್ರನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಭಗವದ್ಭಕ್ತರಿಗೆಲ್ಲರಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಶ್ಲೋಕ ನೋಡೋಣವೆಂದರೆ, ಪ್ರಶಾಂತ ಮನಸಂ ಹೀನಂ ಯೋಗಿನಂ ಸುಖಮುತ್ತಮಂ ಉಪೈತಿ ಶಾಂತರಜಸಂ ಬ್ರಹ್ಮಭೂತಮಕಲ್ಮಷಂ. ದೇವರು ಹೇಳ್ತಾರೆ, ಭಗವಂತ ಹೇಳ್ತಾರೆ, ಯಾರ ಮನಸ್ಸು ಪ್ರಶಾಂತವಾಗಿ ಪಾಪರಹಿತವಾಗಿ ಸಚ್ಚಿದಾನಂದ ರೂಪಿಯಾಗಿ ಪರಮಾತ್ಮನಲ್ಲಿ ಒಂದಾಗಿ ಇರುವುದೋ ಅವರಿಗೆ ಅತ್ಯುತ್ತಮವಾದ ಬ್ರಹ್ಮಾನಂದವು ದೊರೆಯುವಂತೆ. ಸ್ನೇಹಿತರೆ, ಹಿಂದೆ ಹೇಳಿದ ಹಾಗೆ ಆ ಆನಂದ ಭಗವಂತನನ್ನು ಸಾಕ್ಷಾತ್ಕಾರ ಮಾಡಿಕೊಂಡ ನಂತರ ಸಿಗುವ ಆನಂದ ಅದು, ಆ ಲಾಭದ ಮುಂದೆ ಯಾವ ಲಾಭವೂ ಇಲ್ಲ, ಅದರ ಮುಂದೆ ಎಲ್ಲವೂ ಕ್ಷೀಣ. ಆ ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಳ್ತೇವಲ್ಲ, ಆ ಆನಂದದ ಮುಂದೆ ಇವೆಲ್ಲವೂ ಕ್ಷೀಣವಾಗ್ತವೆ. ಯಾವ ಪ್ರಪಂಚದ ನಮ್ಮ ಇಹದ ಬದುಕಿನ ಎಲ್ಲ ಒಂದು ಪ್ರಮೇಯಗಳು ಕ್ಷೀಣವಾಗ್ತವೆ ಅವುಗಳ ಮುಂದೆ, ಅದರ ಮುಂದೆ. ಯಾರ ಮನಸ್ಸು ಈಗ ನೋಡಿ, ಆ ಒಂದು ಲಾಭ ಸಿಕ್ಕಿದ ಮೇಲೆ ಮನಸ್ಸು ಪ್ರಶಾಂತವಾಗ್ತದೆಯಂತೆ, ಪಾಪರಹಿತವಾಗ್ತದೆ, ಪರಮಾತ್ಮನಲ್ಲಿ ಒಂದಾಗಿ ಇರ್ತದೆ, ಅಂಥ ಬ್ರಹ್ಮಾನಂದ ದೊರೆಯುವಂತೆ. ಪಾಪರಹಿತನಾದ ಆ ಮನುಷ್ಯ ಸದಾಕಾಲ ಪರಮಾತ್ಮನಲ್ಲಿ ತಲ್ಲೀನವಾಗಿ ಇದ್ದು ಸಾಕ್ಷಾತ್ಕಾರವನ್ನು ಪಡೆದು ಸದಾ ಆನಂದವನ್ನು ಅನುಭವಿಸ್ತಾನೆ ಅಂತ ಹೇಳ್ತಾರೆ ದೇವರು. ಹೀಗೆ ಸರ್ವವ್ಯಾಪಿಯಾದ ಭಗವಂತನಲ್ಲಿ ಒಂದಾದ ಯೋಗಿಯು ಅಂದರೆ ನಮ್ಮನ್ನೆಲ್ಲರೂ ಒಳಗೊಂಡ ನಾವೆಲ್ಲರೂ ಯೋಗಿಗಳೇ, ಅಂದರೆ ಆ ಸ್ಥಿತಿಗೆ ತಲುಪಬೇಕು. ಪರಮಾತ್ಮನಲ್ಲಿ ಒಂದಾದ ಆತ್ಮ ಇದೆಯಲ್ಲ, ತನ್ನನ್ನು ಮತ್ತು ತನ್ನಲ್ಲಿಯೇ ಎಲ್ಲವನ್ನು ನೋಡ್ತಾ ಸಮಭಾವವನ್ನು, ಎಲ್ಲದರಲ್ಲೇ ಸಮಭಾವವನ್ನು ಕಾಣ್ತಾರಂತೆ. ಆಗ ಭೇದ ಭಾವ ಅದು ಇದು ಏನು ಮನಸ್ಸಿಗೆ ಇರುವುದಿಲ್ಲ, ಎಲ್ಲದೂ ಸಮಭಾವನೆಯಲ್ಲಿ ಸಮಾನಾಂತರವಾಗಿ ಕಾಣ್ತಾರೆ. ಎಲ್ಲ ಪ್ರಾಣಿಗಳಲ್ಲಿಯೂ ಭಗವಂತನನ್ನು ಕಾಣಲಿಕ್ಕೆ ಒಂದು ಮನಸ್ಸು ಬರ್ತದೆ.
ಹಾಗೆ ಆ ಒಂದು ಸ್ಥಿತಿಯನ್ನು ತಲುಪಿದ ಆತ್ಮನಿಗೆ ಪರಮಾತ್ಮನ ಅದೃಶ್ಯನಾಗುವುದಿಲ್ಲ, ಪರಮಾತ್ಮನು ಅವನನ್ನು ಬಿಟ್ಟು ಹೋಗುವುದಿಲ್ಲ. ಒಂದು ಕ್ಷಣ ಅಲಗಿದ್ರೂ ಕೂಡ ಮತ್ತೊಂದು ಕ್ಷಣದಲ್ಲಿ ಪರಮಾತ್ಮನ ಚಿಂತನೆ ಅವನ ಚಿತ್ತದಲ್ಲಿ ಬರ್ತದೆ. ಏನೇ ಕಾರ್ಯದಲ್ಲಿದ್ದರೂ ಕೂಡ ಪರಮಾತ್ಮನ ಚಿಂತನೆಯಲ್ಲೇ ಇರಬೇಕಂತೆ. ಅದರಿಂದ ಕದಲಬಾರದು. ಕದಲಿದರೂ ಕೂಡ ಅದನ್ನು ಸಮಸ್ಥಿತಿಗೆ ತಂದುಕೊಳ್ಳಬೇಕಂತೆ. ಯಾರು ಈ ಒಂದು ಘಟ್ಟಕ್ಕೆ ತಲುಪುತ್ತಾರೋ ಅವರಿಗೆ ಅಂಥ ಸ್ಥಿತಿಯನ್ನು ತಾನು ಕೊಡ್ತೇನೆ ಅಂತ ದೇವರು ಹೇಳ್ತಾರಲ್ಲ, ಅವನನ್ನು ನಾನು ಬಿಟ್ಟು ಅಲಗಾಡು, ಅವನನ್ನು ಬಿಟ್ಟು ಅದೃಶ್ಯನಾಗುವುದಿಲ್ಲ. ಅಂದರೆ ಆ ಯೋಗಿ, ಆ ಆತ್ಮ, ಆ ಮನುಷ್ಯ ಯಾರೇ ಆಗಿರಲಿ, ಅವನು ಆ ಒಂದು ಆತ್ಮ ಮನುಷ್ಯ ಇದರಿಂದ ಮುಂದೆ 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 ಹೋಗುತ್ತೆ. ಯೋಗಿ ಆಗಲಿಕ್ಕೆ ಹೆಚ್ಚು ಹೊತ್ತು ಬೇಡ ಸ್ನೇಹಿತರೆ. ಆ ಒಂದು ಘಟ್ಟ ತಲುಪಿದಾಗ ಅಂಥ ಒಂದು ಪರಮಾನಂದವನ್ನು ನಾನು ಕೊಡ್ತೇನೆ ಅಂತ ಅರ್ಜುನನಿಗೆ ದೇವರು ಹೇಳ್ತಾರೆ. ಸದಾ ನನ್ನ ಬಗ್ಗೆ ಚಿಂತನೆ ಮಾಡು, ಸದಾ ನಾನು ಹೇಳಿದ ಬಗ್ಗೆ ನಾನು ಹೇಳಿದ ಎಲ್ಲ ವಿಷಯಗಳನ್ನು ತಿರುಗಿ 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 ಮನನ ಮಾಡಿಕೊಳ್ತಾ ಇರು, ಮನನ ಮಾಡಿಕೊಳ್ತಾ ಇರು. ಆ ಇಂದ್ರಿಯಗಳನ್ನು ನಿಗ್ರಹ ಮಾಡು, ಆ ಆಸೆಗಳನ್ನು ದೂರ ಮಾಡು, ನನ್ನ ಚಿಂತನೆಯಲ್ಲೇ ತೊಡಗು, ನಿನಗೆ ಎಲ್ಲದರಲ್ಲೂ ಶ್ರೇಯಸ್ಸು ಕೊಡುತ್ತೇನೆ. ಸದಾ ಕಾಲ ನನ್ನ ನೆನಪು ಬರುವ ಹಾಗೆ ನಿನ್ನನ್ನು ಬಿಟ್ಟಿರಲಾರೆ, ನಿನ್ನ ಪಕ್ಕದಲ್ಲಿಯೇ ನಾನಿರ್ತೇನೆ. ದೇವರೆಲ್ಲಿಲ್ಲ ಹೇಳಿ? ನಾವು ಕಾಣೋದು ದೇವರೆಲ್ಲಿದ್ದಾರೆ? ಏನೋ ಒಂದು ಮಾಡ್ತೇವೆ, ಅದು ದೇವ್ರಿಗೆ ಕಾಣ್ತದ? ನಮ್ಮ ಎಲ್ಲದೂ ಕಾಣ್ತದೆ ದೇವರಿಗೆ. ಆದ್ದರಿಂದ ಮನಸ್ಸನ್ನು ಹಿಡಿತದಲ್ಲಿಟ್ಟುಕೊಳ್ಳುವುದುಂಟಲ್ಲವ, ಅದನ್ನು ಹಿಡಿತದಲ್ಲಿಟ್ಟುಕೊಂಡು ಭಗವಂತ ತೊಡಗಿಸಿಕೊಂಡು ಎಲ್ಲ ಭಾವ ಯಾರಿಗೂ ಕೆಟ್ಟದೇ ನೋಡಿ, ನಾನು ಅದನ್ನು ಗೆದ್ದಿದ್ದೇನೆ. ಶತ್ರುಗಳನ್ನು ಕೂಡ ಒಳ್ಳೆಯದು ಮಾಡು, ಒಳ್ಳೆಯದು ಮಾಡೋದು ಕೆಟ್ಟ ಮಾಡೋದು ದೇವರು, ಅದು ಪ್ರಾರಬ್ಧಕ್ಕಿರುವುದು. ನಾವೆಷ್ಟು ಪ್ರಾರಬ್ಧ ಮಾಡ್ತೇವೆ ನೋಡಿ, ಅದನ್ನು ನಾವು ಅನುಭವಿಸಲೇಬೇಕು. ಆ ಮೂಟೆ ನಮ್ಮದು ಕರಗಲಿಕ್ಕೆ ಈ ಸ್ಥಿತಿಯನ್ನು ತಲುಪಬೇಕು ನಾವು. ನಮ್ಮ ಪ್ರಾರಬ್ಧ ಶೇಷಗಳಿರ್ತವಲ್ಲ ಪಾಪಕರ್ಮಗಳು, ಅವುಗಳು ಕರಗಬೇಕಲ್ಲ. ಅವುಗಳು ಕರಗಲಿಕ್ಕೆ ಈ ಒಂದು ಸ್ಥಿತಿಯನ್ನು ಭಗವಂತ ಹೇಳಿದ್ದಾನೆ.
ಅದನ್ನು ಮಾಡಿಕೊಳ್ಳಬಹುದಲ್ಲ. ನಮಗೆಲ್ಲ ನೋಡಿ, ಇಂಥ ಮನುಷ್ಯ ಜನ್ಮ ಎಷ್ಟು ದುರ್ಲಭವಾದದ್ದು. ಪ್ರಾಣಿಗಳಿಗೆ ಇದೆಲ್ಲ ಗೊತ್ತಾಗ್ತದಾ? ಈ ಮನುಷ್ಯ ಜನ್ಮ ಎಷ್ಟು ಶ್ರೇಷ್ಠವಾದದ್ದು, ಇದನ್ನು ನಾವು ತಿಳಿದುಕೊಳ್ಳಬೇಕು. ನಾವು ನಮ್ಮ ಎಲ್ಲ ಸುತ್ತಮುತ್ತಲವರಿಗೂ ಹೇಳಬೇಕು, ನಾವು ಯಾಕೆ ಈ ಜಗತ್ತಿಗೆ ಬಂದೆವು, ಏನು ಮಾಡಬೇಕು, ಏನು ಮಾಡಿದರೆ ನಮಗೆ ಒಳ್ಳೆಯದಾಗ್ತದೆ, ಇದಿಷ್ಟು ತಿಳ್ಕೊಳ್ಳಿ ಸಾಕು. ಈ ಒಂದು ಪ್ರಜ್ಞೆ ಎಷ್ಟು ಜನರಿಗೆ, ಕೃಷ್ಣ ಪ್ರಜ್ಞೆ ಎಷ್ಟು ಜನರಿಗಿದೆ ನನಗೆ ಹೇಳಿ, ಕಮೆಂಟ್ ಮಾಡಿ. ಎಷ್ಟು ಜನರಿಗಿದೆ ಕಮೆಂಟಲ್ಲಿ ತಿಳಿಸಿ. ನಾನು ಈಗಿನ ಪ್ರಪಂಚದಲ್ಲಿ ಮಾಧ್ಯಮದಲ್ಲಿ ನೋಡ್ತೀರಲ್ಲ ನೀವು, ಎಂಥ ಒಂದು ಕ್ರೈಮ್ ನಡೀತದೆ, ಎಂಥ ಒಂದು ಅಚಾತುರ್ಯ ನಡೀತದೆ, ಎಷ್ಟೋ ಜನರು ಆತ್ಮಹತ್ಯೆ ಮಾಡಿಕೊಳ್ಳುವುದು, ಎಷ್ಟೋ ಜನರು ಒಬ್ಬರನ್ನೊಬ್ಬರು ಕೊಲ್ಲುವುದು, ಒಬ್ಬರನ್ನೊಬ್ಬರು ಹಿಂಸೆ ಮಾಡುವುದು. ಈ ಒಂದು ಸ್ಥಿತಿಗೆ ತಲುಪಿದವರಿಗೆ ಅದೆಲ್ಲ ಬೇಕಾಗ್ತದಾ? ಅದರಿಂದ ಹೊರಗೆ ಬರಲಿಕ್ಕೆ ಎಷ್ಟೋ ಒಂದು ಸುಗಮವಾದ ದಾರಿ ದೇವರು ಕೊಟ್ಟಿದ್ದಾನೆ, ಅದನ್ನು ನಾವು ಹಾಳು ಮಾಡಿಕೊಳ್ತೇವಲ್ಲ. ಹೇಗೆ ಹೇಳುವುದು, ಯಾವ ರೀತಿ ಹೇಳುವುದು, ಇನ್ನು ಯಾವ ರೀತಿ ಬಿಡಿಸಿ ಬಿಡಿಸಿ ಹೇಳುವುದು? ಈಗ ನಮ್ಮ ಪ್ರಯತ್ನ ಏನಂದರೆ, ನಮಗೆ ಗುರುಗಳು ಸಂಸ್ಕೃತದಲ್ಲಿ ಹೇಳಿಕೊಟ್ಟದ್ದನ್ನು, ಅರ್ಥವನ್ನು ಕನ್ನಡದಲ್ಲಿ ಹೇಳಿದ್ದನ್ನು, ಅದನ್ನು ನಾವು ನಿಮಗೆ ಪ್ರಚುರಪಡಿಸ್ತೇವೆ. ನಾನೀಗ ಹೇಳ್ತಾ ಇರೋದು ನಮ್ಮ ಆಡು ಭಾಷೆಯಲ್ಲಿ ನಾವು ಹೇಗೆ ಏನು ಮಾಡಬೇಕು, ಎಂತ ಮಾಡಬೇಕು, ಹೇಗೆ ಮಾಡಬೇಕು, ಈ ಥರದ ಆಡು ಭಾಷೆ ನಮ್ಮ ದಿನನಿತ್ಯದ ಪ್ರತಿದಿನದ ಒಂದು ವ್ಯಾಪಾರ ಉಂಟಲ್ಲ, ನಮ್ಮ ಬದುಕಿನ ವ್ಯಾಪಾರ, ಆ ವ್ಯಾಪಾರಕ್ಕೆ ತಕ್ಕ ಒಂದು ಪ್ರಯತ್ನ ನಮ್ಮದು. ಅಂದರೆ ಅದರಲ್ಲಿ ಆ ಒಂದು ಪ್ರಯತ್ನವನ್ನು ನಾವು ನೋಡಬೇಕು, ಪ್ರಯತ್ನ ಮಾಡುವುದು ಅದರ ಬಗ್ಗೆ. ಅಂದರೆ ಸ್ವಲ್ಪ ಅದು ಮನಸ್ಸಿಗೆ ಅರ್ಥವಾಗಬೇಕಲ್ಲ, ಆ ಅರ್ಥವನ್ನು ನಮ್ಮಿಂದ ಕೊಡಲಿಕ್ಕೆ ಸಾಧ್ಯವಾ? ಸ್ವಲ್ಪ ಮಟ್ಟಿಗೆ ಪ್ರಯತ್ನ. ಹಾಗೆ ನಮಗೆ ಒಂದು ಯಾವುದೇ ಸ್ವಾರ್ಥ ಇಲ್ಲ ಅಂತಿಲ್ಲ, ಸ್ವಾರ್ಥ ಇದೆ. ಅಂದರೆ ಎಲ್ಲರೂ ನೋಡಿದಾಗ ನನಗೆ ವಾಚ್ ಅವರು ಮತ್ತು ಸಬ್ಸ್ಕ್ರೈಬರ್ ಎಲ್ಲ ಜಾಸ್ತಿ ಆಗ್ತಾರೆ. ಇನ್ನು ನಾನು ಇನ್ನು ಮುಂದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಯಾರಿಗೂ ಹೇಳುವುದಿಲ್ಲ. ಯಾಕೆ ಗೊತ್ತುಂಟಾ? ಎಲ್ಲರಿಗೂ ಗೊತ್ತಿರ್ತದೆ, ಇಷ್ಟ ಆದರೆ ಅವರಾಗೆ ಅವರು ಸಬ್ಸ್ಕ್ರೈಬರ್ ಆಗ್ತಾರೆ, ಅವರಾಗೆ ಅವರು ವಿಡಿಯೋ ನೋಡ್ತಾರೆ. ಎಂತೆಂಥದೋ ಎಲ್ಲದು ಬೇಡದಿದ್ದದ್ದು ನೋಡೋದಕ್ಕಿಂತ ಇಂಥದನ್ನೆಲ್ಲ ಒಂದು 10 ನಿಮಿಷಕ್ಕೆ ನೋಡಿ, ಆ ದೇವರನ್ನು ನೋಡ್ತಾ ಇರಿ. ಎಷ್ಟು ಚಂದದ ದೇವರು ವೆಂಕಟರಮಣ ದೇವರು, ವೆಂಕಟೇಶ ಗೋವಿಂದ, ಮುದ್ದು ಗೋವಿಂದ. ಆ ಗೋವಿಂದನನ್ನು ನೋಡ್ತಾ ಈ ಮಾತು ಕೇಳ್ತಾ ಇದ್ದರೆ ಆ ಗೋವಿಂದನಲ್ಲಿ ಚಿತ್ತ ನೀಡುವುದು.
ಆಮೇಲೆ ಭಗವಂತನನ್ನು ಪೀಡಿಸುವುದು, ನನ್ನೊಟ್ಟಿಗೆ ನಿನ್ನೊಟ್ಟಿಗೆ ನನ್ನನ್ನು ಕರೆದುಕೋ, ನಿನ್ನೊಟ್ಟಿಗೆ ನನ್ನನ್ನು ಕರೆದುಕೋ, ನಿನ್ನ ಬಳಿ ಇಟ್ಟುಕೋ, ನೀನೇ ಸಲಹಪ್ಪ ಗೋವಿಂದ ಗೋವಿಂದ ಗೋವಿಂದ, ಕೃಷ್ಣ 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 ರಾಮ. ಯಾವ ದೇವರು ನಮಗೆ ನೋಡಿ, ಸಂಸ್ಕೃತದಲ್ಲೇ ಹೇಳಬೇಕಂದಿಲ್ಲ, ಕನ್ನಡದಲ್ಲಿ ಹೇಳಿ. ನಮ್ಮ ಭಾಷೆ ಕನ್ನಡ, ಕನ್ನಡದಲ್ಲೇ ಭಗವಂತನ ಹತ್ರ ಚರ್ಚೆ ಮಾಡಬೇಕು. ಆಗ ಅಂಥ ಒಂದು ಆನಂದ ದೊರೆಯುವುದಂದರೆ ಪರಮಾನಂದ. ಆನಂದ ಸ್ಥಿತಿಗೆ ಎಲ್ಲರೂ ಬರಬೇಕು.